ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ. ಶಿರೋನಾಮೆ: ಎಲ್ಲರಿಗೂ ನಂಬಿಕೆ ಇರುವುದಿಲ್ಲ. ಇಂದಿನ ವಾಕ್ಯಭಾಗ ಎರಡನೇ ಥೆಸಲೋನಿಕದವರಿಗೆ ಮೂರನೇ ಅಧ್ಯಾಯ ವಚನ ಒಂದರಿಂದ ಐದು. ದೇವರು ನಮ್ಮನ್ನು ಮೂರ್ಖರಾದ ದುಷ್ಟ ಜನರ ಕೈಯಿಂದ ತಪ್ಪಿಸುವ ಹಾಗೆಯೂ ಪ್ರಾರ್ಥಿಸಿರಿ. ಎಲ್ಲರಲ್ಲಿ ಕ್ರಿಸ್ತ ನಂಬಿಕೆ ಇಲ್ಲವಲ್ಲ. ಥೆಸಲೋನಿಕ ರೋಮ್ನಿಂದ ಟರ್ಕಿಗೆ ಹೋಗುವ ರಸ್ತೆಯನ್ನು ಹೊಂದಿತ್ತು. ಪೌಲನು ಥೆಸಲೋನಿಕವನ್ನು ಜಗತ್ತನ್ನು ಉಳಿಸಲು ಕಾವಲು ಬುರುಜನ್ನು ಎಬ್ಬಿಸಬೇಕಾದ ಪ್ರದೇಶವಾಗಿ ನೋಡಿದನು. ದಾವೀದನು ಸ್ವತಃ ಒಂದು ಸಾವಿರ ಗೋಪುರಗಳನ್ನು ನಿರ್ಮಿಸಿದನು. ನೀವು ಕೂಡ ಮೂರು ಅಂಗಳಗಳನ್ನು ಹೊಂದಿರುವ ಕಾವಲು ಬುರುಜನ್ನು ನಿರ್ಮಿಸಬೇಕು. ನಂಬಿಕೆ ಇರುವವರು ಇತರರನ್ನು ರಕ್ಷಿಸಲು ಉತ್ತರಗಳನ್ನು ಪಡೆಯುತ್ತಾರೆ, ಆದರೆ ಎಲ್ಲರಿಗೂ ನಂಬಿಕೆ ಇರುವುದಿಲ್ಲ ಎಂದು ಹೇಳಲಾಗಿದೆ. ಪ್ರಬಲ ದೇಶಗಳು ಯಹೂದಿ ರಾಷ್ಟ್ರ, ಗ್ರೀಸ್ ಮತ್ತು ರೋಮ್ ಸಹ ಜನರನ್ನು ಉಳಿಸುವ ಆಧ್ಯಾತ್ಮಿಕ ಕಾವಲು ಬುರುಜುಗಳನ್ನು ನಿರ್ಮಿಸಲು ಸಾಧ್ಯವಿಲ್ಲ. ಧರ್ಮ ಮತ್ತು ರಾಜಕೀಯದ ಮೂಲಕ ವಿಶ್ವ ಸುವಾರ್ತೀಕರಣವನ್ನು ಸಾಧಿಸಲಾಗುವುದಿಲ್ಲ. ಆದುದರಿಂದ ದೇವರು ನಿನ್ನನ್ನು ಕರೆದಿದ್ದಾನೆ. ಈ ಸತ್ಯವನ್ನು ತಿಳಿದುಕೊಳ್ಳುವುದರಿಂದ ಮತ್ತು ನಂಬಿಕೆಯನ್ನು ಹೊಂದುವ ಮೂಲಕ ಪ್ರಪಂಚದ ಸುವಾರ್ತೀಕರಣವು ನಡೆಯುತ್ತದೆ. ಇಪ್ಪತ್ತ ನಾಲ್ಕು ಗಂಟೆಗಳ ಪ್ರಾರ್ಥನೆಯನ್ನು ನಮೂದಿಸುವ ಮೂಲಕ ಮತ್ತು ಸಿಂಹಾಸನದ ಬಲದ ಮೂಲಕ ಅಭೂತಪೂರ್ವ ಮತ್ತು ಪುನರಾವರ್ತಿತ ಉತ್ತರಗಳನ್ನು ಪಡೆಯುವ ಮೂಲಕ ಮೂಲವು ವಾಸಿಯಾಗುತ್ತದೆ. ಒಂದನೇ ಅಂಶ, ದೇವರು ಯಾರಿಗೆ ಈ ಆಶೀರ್ವಾದವನ್ನು ನೀಡುತ್ತಾನೆ? ಕ್ರಿಸ್ತನನ್ನು ತಿಳಿದಿರುವವರಿಗೆ ದೇವರು ಆಶೀರ್ವಾದವನ್ನು ನೀಡುತ್ತಾನೆ. ಹಾಗೆ ಮಾಡುವಾಗ ಆತನೊಂದಿಗೆ ಮುಕ್ತಾಯವಾಗುವ ಆಶೀರ್ವಾದಗಳನ್ನು ನೀವು ಆನಂದಿಸಬಹುದು. ಆ ಬಂಡೆಯ ಮೇಲೆ ತನ್ನ ಸಭೆಯನ್ನು ನಿರ್ಮಿಸುವುದಾಗಿ ಯೇಸು ಹೇಳಿದನು ಮತ್ತು ನರಕದ ದ್ವಾರಗಳು ಅದನ್ನು ಎಂದಿಗೂ ಜಯಿಸುವುದಿಲ್ಲ. ಆತನು ಪರಲೋಕ ರಾಜ್ಯದ ಕೀಲಿಗಳನ್ನು ನೀಡುವುದಾಗಿ ಹೇಳಿದನು. ಕೊನೆಯಲ್ಲಿ ಈ ಸುವಾರ್ತೆ ಥೆಸಲೋನಿಕದಲ್ಲಿ ಸಾಕ್ಷಿಯಾಯಿತು ಮತ್ತು ಇಡೀ ಜಗತ್ತನ್ನು ಉಳಿಸಲು ಕಾವಲು ಬುರುಜನ್ನು ನಿರ್ಮಿಸಲಾಯಿತು. ಎರಡನೇ ಅಂಶ, ತಿಳಿದಿರುವವರಿಗೆ ದೇವರು ಏನು ಕೊಡುತ್ತಾನೆ? ದೇವರ ವಿಷಯಗಳನ್ನು ತಿಳಿದವರು ಆತನ ಮಹಿಮೆ ಎಲ್ಲೆಡೆ ಹರಡಲಿ ಎಂದು ಪ್ರಾರ್ಥಿಸಿದರು. ಏಳು ಕಾವಲು ಬುರುಜುಗಳು, ಏಳು ಮಹೋನ್ನತವಾದ ಪ್ರಯಾಣಗಳು ಮತ್ತು ಏಳು ಮಾರ್ಗದರ್ಶಿ ಸ್ತಂಭಗಳು ನಿಮ್ಮ ಮೇಲೆ ಬರಲು ನೀವು ಮಾಡಬೇಕಾಗಿರುವುದು. ಮೂರನೇ ಅಂಶ, ಒಂದು ಪ್ರಮುಖ ಮಾರ್ಗ. ಆದಿ ಅಂತ್ಯ ತಿಳಿದವರು ಅಲುಗಾಡಲಾರರು. ಥೆಸಲೋನಿಕದಲ್ಲಿ ಪ್ರಾರಂಭವಾದ ಸಭಾಮಂದಿರ ಚಳುವಳಿಯ ಮೂಲಕ ಅಪೋಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ವಚನ ಒಂದರಿಂದ ಒಂಬತ್ತು. ಥೆಸಲೋನಿಕದಲ್ಲಿನ ಸಭೆಯಲ್ಲಿ ಪೌಲನು ಇತರ ವಿಶ್ವಾಸಿಗಳಿಗೆ ಮಾದರಿಯಾದ ಶಿಷ್ಯರನ್ನು ಬಿಟ್ಟು ಹೋದನು. ಒಂದನೇ ಥೆಸಲೋನಿಕ ಒಂದನೇ ಅಧ್ಯಾಯ ಮೂರನೇ ವಚನ ಮತ್ತು ಐದನೇ ವಚನ ಮತ್ತು ಏಳನೇ ವಚನ. ಪೌಲನು ತನ್ನ ಶಿಷ್ಯರಿಗೆ ಪ್ರಾರ್ಥನೆಯ ಮೂಲಕ ಸಹಾಯ ಮಾಡುವಂತೆ ಹೇಳಿದನು. ಎರಡನೇ ಕೊರಿಂಥ ಒಂದು ಹನ್ನೊಂದು. ನೀವು ಪ್ರಾರ್ಥನೆ ಮೂಲಕ ಜಗತ್ತನ್ನು ಮತ್ತು ಮುಂದಿನ ಪೀಳಿಗೆಯನ್ನು ಉಳಿಸಬೇಕು. ಎಲ್ಲ ಸಭೆಯ ಅಧಿಕಾರಿಗಳು ಒಂದು ಸಾವಿರ ಗೋಪುರಗಳು ಮತ್ತು ದೇವಾಲಯಗಳ ಸಲುವಾಗಿ ಪ್ರಾರ್ಥಿಸಬೇಕು. ಜೊತೆಗೆ ತಜ್ಞರೊಂದಿಗೆ ಅವರು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯಕ್ಕೋಸ್ಕರ ಪ್ರಾರ್ಥಿಸಬೇಕು. ಇದಲ್ಲದೆ ಜಾಗತೀಕರಣದ ಆಶೀರ್ವಾದವನ್ನು ಆನಂದಿಸಲು ರೆಮ್ನೆಂಟ್ಸ್ ಖಂಡಿತವಾಗಿಯೂ ಇನ್ನೊಂದು ಭಾಷೆಯನ್ನು ಅಧ್ಯಯನ ಮಾಡಬೇಕು. ಅಂತಿಮವಾಗಿ ಪರಲೋಕದಲ್ಲಿ ಮತ್ತು ಭೂಮಿಯ ಮೇಲಿನ ಎಲ್ಲ ಅಧಿಕಾರದೊಂದಿಗೆ ಮತ್ತು ಸಿಂಹಾಸನದ ಬಲದೊಂದಿಗೆ ಯೇಸು ನಿಮ್ಮೊಂದಿಗೆ ಇರುವುದಾಗಿ ವಾಗ್ದಾನ ಮಾಡಿದನು. ಒಡಂಬಡಿಕೆ ಪ್ರಾರ್ಥನೆ. ಪ್ರೀತಿಯ ದೇವರೇ, ಜಗತ್ತನ್ನು ಉಳಿಸುವ ಹಿನ್ನೆಲೆಯನ್ನು ನನಗೆ ನೀಡಿದ್ದಕ್ಕಾಗಿ ಕೃತಜ್ಞತೆಗಳು. ಈ ಒಡಂಬಡಿಕೆಯನ್ನು ಹಿಡಿದಿಟ್ಟುಕೊಂಡು ಕಾಯುವವನಾಗಲು ದಯವಿಟ್ಟು ನನಗೆ ಸಹಾಯ ಮಾಡಿ. ಇತರರನ್ನು ಉಳಿಸುವ ಸಂಪೂರ್ಣ ಒಡಂಬಡಿಕೆಯನ್ನು ನಾನು ನೋಡಬಹುದು. ಸಿಂಹಾಸನದ ಬಲದ ಮೂಲಕ ಇದು ಅಭೂತಪೂರ್ವ ಆರಂಭ ಆರಂಭವಾಗಲಿ ಮತ್ತು ಎಂದಿಗೂ ಪುನರಾವರ್ತನೆಯಾಗುವುದಿಲ್ಲ. ಪ್ರಸ್ತುತ ಪ್ರಪಂಚದಾದ್ಯಂತದ ಸಭೆಗಳು ಮುಚ್ಚುತ್ತಿವೆ. ಕೊರಿಯಾದಲ್ಲಿ ಅರ್ಧದಷ್ಟು ಸಭೆಗಳು ಇತರರ ಮೇಲೆ ಅವಲಂಬಿತವಾಗಿವೆ ಮತ್ತು ಭಾನುವಾರ ಮತ್ತು ಭಾನುವಾರ ಶಾಲೆಗಳಲ್ಲಿ ಮತ್ತು ಭಾನುವಾರ ಶಾಲೆಗಳು ಮುಚ್ಚುತ್ತಿವೆ. ಆದುದರಿಂದ ನಾನು ಇನ್ನು ಮುಂದೆ ಮೋಸ ಹೋಗುವುದಿಲ್ಲ. ನಿಮ್ಮ ಕಾವಲು ಬುರುಜುಗಳನ್ನು ಎಬ್ಬಿಸಲು ನನಗೆ ಸಹಾಯ ಮಾಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.